ಈಗ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ಕಡೆಯಿಂದ ಇಪ್ಪತ್ತೈದನೇ ತಾರೀಕು ಜುಲೈ ಇಪ್ಪತ್ತು ಇಪ್ಪತ್ತೈದರಲ್ಲಿ ಉದ್ಯೋಗ ಮೇಳನ ಹಮ್ಮಿಕೊಳ್ಬೇಕು ಅಂತ ಡಿಸೈಡ್ ಮಾಡಿ ನಾವು ಎರಡು ವಾರದಿಂದ ನಮ್ಮ ನಾಲೆಡ್ಜ್ ಪಾರ್ಟ್ನರ್ಸ್ ಆದಂಥ ಫ್ಯಾಕ್ಟ್ರಿ ಕ್ವೆಸ್ಸು ರೋಟ್ರಿ ಬೆಂಗಳೂರು ಡಿವಿಷನ್ ಬೆಸ್ಟು ಇವ್ರ ಜೊತೆಲೆಲ್ಲ ಕೆಲಸ ಮಾಡಿ ಇವತ್ತು ಆರ್ಗನೈಸ್ ಮಾಡಿದ್ದೀವಿ ನಾವು ಇಂದ ಇವತ್ತು ಈಗಿನವರೆಗು ಸಾವಿರದ ಆರುನೂರು ಚಿಲ್ಲರೆ ಮಕ್ಕಳು ಅಟೆಂಡ್ ಮಾಡಿದ್ದಾರೆ ತೊಂಬತ್ತೆರಡು ಕಂಪ್ನಿಗಳು ಬಂದಿದ್ದಾರೆ ಇದರಲ್ಲಿ ಫಸ್ಟ್ ಆ್ಯಂಡ್ ಸೆಕೆಂಡ್ ರೌಂಡ್ ಆಫ್ ಇಂಟರ್ವ್ಯೂಸ್ ನಡೀತದೆ ಆಮೇಲೆ ತರ್ಡ್ ರೌಂಡ್ಗೆ ಆ ರೆಸ್ಪೆಕ್ಟಿವ್ ಕಂಪ್ನೀಸ್ಗೆ ಕಳಿಸ್ಕೊಡ್ತಾರೆ ಇದು ಮಾಡೋದ್ರ ಮುಖಾಂತರ ಒಂದು ಟ್ರೈನಿಂಗ್ ಆಗ್ಬೋದು ಸ್ಕಿಲ್ಲಿಂಗು ಸ್ಕಿಲ್ಲಿಂಗು ಈ ಥರದಂಥ ಆ್ಯಕ್ಟಿವಿಟೀಸು ಇಂಟರ್ನ್ಶಿಪ್ಪು ಪ್ರಾಜೆಕ್ಟ್ ವರ್ಕ್ಗು ಇಲ್ಲಿ ಅವಕಾಶಗಳಿದೆ ಸೊ ಹಂಗಾಗಿ ಈಗ ಫೈನಲ್ ಸೆಮಿಸ್ಟರ್ ಯು ಜಿ ಸ್ಟೂಡೆಂಟ್ಸು ಫೈನಲ್ ಸೆಮಿಸ್ಟರ್ ಪಿ ಜಿ ಸ್ಟೂಡೆಂಟ್ಸ್ಗೆ ಇದನ್ನು ನಾವು ಓಪನ್ ಮಾಡಿದ್ದೀವಿ ಸೊ ಇವತ್ತು ಸಂಜೆ ನಾಲ್ಕೂವರೆ ಐದು ಗಂಟೆ ತನಕ ನಮ್ಗೆ ಅಂದಾಜು ಪ್ರಕಾರ ಒಂದು ಎರಡರಿಂದ ಎರಡು ಎರಡುವರೆ ಸಾವಿರ ಜನ ಮಕ್ಕಳು ಇಲ್ಲಿ ಬಂದು ಅಟೆಂಡ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ ಎಷ್ಟು ಕಂಪ್ನೀಸು ಬಂದಿದೆ ತೊಂಬತ್ತೆರಡು ಕಂಪ್ನಿಗಳು ಬಂದಿದೆ ಮೇಜರ್ ಅಮೆಝಾನು ಮತ್ತು ಭಾರತ್ ಎಲೆಕ್ಟ್ರಾನಿಕ್ಸು ಮತ್ತು ಎಂಥದ್ದು ಭಾರತ್ ಇಂಡಿಯಾ ಅಂತ ಯಾವುದೋ ಒಂದು ಬಂದಿದೆ ಸೊ ಕೆಲವು ಒಂದೆಲ್ಲ ಕನ್ಸಲ್ಟೆನ್ಸಿಸು ಇದೆ ಮೇಜರ್ ಕಂಪ್ನೀಸ್ಗಳು ಇದೆ ಇವತ್ತು ಎಷ್ಟು ಜನಕ್ಕೆ ಅವ್ರಿಗೆ ಕೆಲಸ ಸಿಗ್ಬೇಕು ಸರ್ ಈಗ ಅದನ್ನ ನಾವು ಸಂಜೆ ಒಳಗಡೆ ಹೇಳಬೇಕು ನಾವು ಡಾಟಾ ಇನ್ನೂ ಸಿಕ್ಕಿಲ್ಲ ಈ ಸಂಜೆ ಒಳಗಡೆ ನಾವು ಕಲೆಕ್ಟ್ ಮಾಡಿಬಿಟ್ಟು ಅದನ್ನು ಅಪ್ಡೇಟ್ ಮಾಡ್ತೀವಿ ಸರ್ ಮುಂದೆ ಕೂಡ ಇದೇ ಥರದ ಜಾಬ್ ಈಗ ಅದೇ ನಮ್ಮ ವೈಸ್ ಚಾನ್ಸಲರ್ ಅವರು ಮತ್ತು ರಿಜಿಸ್ಟ್ರಾರ್ ಏನು ಅಂದ್ಕೊಂಡಿದ್ವಿ ಇದು ಫಸ್ಟ್ ಟೈಮ್ ಇನ್ ಕರ್ನಾಟಕ ಒಂದು ಗೌರ್ಮೆಂಟ್ ಯೂನಿವರ್ಸಿಟಿ ಈ ಥರ ಮೇಳನ ಅಂದ್ಕೊಂಡಿರೋದು ಇದೇ ಫಸ್ಟ್ ಟೈಮ್ ಇದು ನಮಗೂ ಹೊಸದು ನಾವು ಇದರಲ್ಲಿ ಕಲಿತಾ ಇದ್ದೀವಿ ಇದನ್ನು ತಿಳ್ಕೊತಾ ಇದ್ದೀವಿ ಇದು ಯಾವುದೇ ಆದಂಥ ಗೌರ್ಮೆಂಟ್ ಯೂನಿವರ್ಸಿಟಿಗಳಲ್ಲಿ ಮಾಡ್ತಿರಲಿಲ್ಲ ಎಲ್ಲ ಪ್ರೈವೇಟ್ ಕಾಲೇಜು ಪ್ರೈವೇಟ್ ಯೂನಿವರ್ಸಿಟಿನಲ್ಲಿ ಇದ್ದರು ಅದು ಅವರಿಗೆ ಪ್ಲೇಸ್ಮೆಂಟ್ಸ್ ಚೆನ್ನಾಗಿ ಆಗ್ತಿತ್ತು ಅಲ್ಲಿ ಹೋಗ್ತಿದ್ರು ಇದನ್ನು ಪಬ್ಲಿಕ್ ಯೂನಿವರ್ಸಿಟಿನಲ್ಲಿ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವು ಇದು ಫಸ್ಟ್ ಇಯರ್ ಶುರು ಮಾಡಿದ್ದೀವಿ ಇದನ್ನು ನಾವು ಪ್ರತಿ ವರ್ಷ ಇದನ್ನು ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಸ್ಟೂಡೆಂಟ್ಸ್ಗೆ ಏನು ಹೇಳೋಕ್ಕೆ ಬಯಸ್ತೀವಿ ಸರ್ ಸ್ಟೂಡೆಂಟ್ಸ್ಗಳು ಈ ಥರದ ಮೊದಲಾಗಿ ಪಬ್ಲಿಕ್ ಯೂನಿವರ್ಸಿಟೀಸ್ಗಳಿಗೆ ಬರಬೇಕು ಅಲ್ಲಿ ಓದಬೇಕು ಅಲ್ಲಿ ಎಲ್ಲ ಥರದಂಥ ಪ್ರೋಗ್ರಾಮ್ಗಳಿದೆ ಅದನ್ನು ಉಪಯೋಗ ಮಾಡಿಕೊಂಡು ಇನ್ಮೇಲೆ ನಮ್ಮ ಪಬ್ಲಿಕ್ ಯೂನಿವರ್ಸಿಟೀಸ್ಗಳಲ್ಲೂ ಕೂಡ ಈ ಥರದ ಪ್ಲೇಸ್ಮೆಂಟ್ ಸೆಲ್ಸು ಪ್ಲೇಸ್ಮೆಂಟ್ ಜಾಬ್ ಮೇಳಗಳನ್ನ ಮಾಡಿ ಆ ಮಕ್ಕಳನ್ನು ಬರೀ ಓದೋದಲ್ಲ ಅವ್ರನ್ನ ಪ್ಲೇಸ್ ಮಾಡೋಕ್ಕೂ ಕೆಲಸ ಮಾಡುತ್ತೆ ಅಂತ ನಾವು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ನಮ್ಮ ಹೆಸರಲ್ಲಿ ನಾನು ಡಾಕ್ಟರ್ ಗೌಡ ಸಹ ಪ್ರಾಧ್ಯಾಪಕ ಇಂಗ್ಲೀಷ್ ವಿಭಾಗ ವಿಶ್ವ ನಗರ ವಿಶ್ವವಿದ್ಯಾಲಯ ಥ್ಯಾಂಕ್ ಯು